ಕುಮಾರಸ್ವಾಮಿ ಅವರು ಕೇಂದ್ರದಲ್ಲಿ ಮಂತ್ರಿ ಆದ್ಮೇಲೆ ಸ್ವಲ್ಪ ರಾಜ್ಯದ ಕಡೆಗೆ ಅಷ್ಟೊಂದು ಗಮನ ಹರಿಸಿ ಆಕ್ಟಿವ್ ಆಗಿರೋದಕ್ಕಾಗ್ತಾ ಇಲ್ಲ ಜೆಡಿಎಸ್ಗೆ ಭವಿಷ್ಯ ಇಲ್ಲ ಅಂತ ನಾನು ಒಪ್ಕೊಲ್ಲ ಪಕ್ಷ ಸಂಘಟನೆ ಮಾಡೋದಕ್ಕೆ ಒಂದು ಅನುಭವಿ ರಾಜಕಾರಣಿ ಅಂತಾನು ಇರಬೇಕಾಗತ್ತೆ ಅದೆಲ್ಲವನ್ನ ಬಿಟ್ಟು ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಕೊಡ್ತಾರೆ ಅಂತ ಅಂದ್ರೆ ಹಿರಿಯರು ಯಾರಾದರೂ ಮುಂದೆ ಬಂದು ಸಂಘಟನೆ ಮಾಡ್ತೀನಿ ನಿಲ್ತೀನಿ ಅಂತ ತಿಳ್ಕೊಂಡ್ ಅಂದ್ರೆ ಖಂಡಿತವಾಗಿ ಕುಮಾರಸ್ವಾಮಿ ಅವರು ಒಪ್ತಾರೆ ಬಟ್ ಅದಾಗ್ತಾ ಇಲ್ಲ ಜೆಡಿಎಸ್ ನಲ್ಲಿ ಅಂತಂದ್ರೆ ಜೆಡಿಎಸ್ ನ ಇವತ್ತಿನ ಸ್ಥಿತಿಗೆ ಫ್ಯಾಮಿಲಿ ಪಾಲಿಟಿಕ್ಸ್ ಕಾರಣ ಅನ್ನೋದೇ ಜಾಸ್ತಿ ಜೆಡಿಎಸ್ ಬಿಜೆಪಿ ಜೊತೆ ಮೈತ್ರಿ ಮಾಡ್ಕೊಂಡಿದ್ದೇ ಒಂದ್ ರೀತಿ ಎಫೆಕ್ಟ್ ಆಯ್ತು ಜೆಡಿಎಸ್ ಅಂದ್ರೆ ಈಗ ಹತ್ತೊಂಬತ್ತು ಸೀಟ್ ಇದ್ದರೆ ಹದಿನೆಂಟ್ ಆಗೋದಕ್ಕೆ ಬಿಜೆಪಿ ಜೊತೆಗಿನ ಜೆಡಿಎಸ್ ಮೈತ್ರಿಯಿಂದ ಈ ತರ ಒಂದು ಡೆವಲಪ್ಮೆಂಟ್ ಆಯ್ತು ರಿಸಲ್ಟ್ ಚನ್ನಪಟ್ಟಣ ನಾವು ಎರಡು ಸಂಖ್ಯೆ ಮಾತ್ರ ಬಂದದ್ದು ಎರಡು ಸಂಖ್ಯೆ ಬಂದರೂ ಈ ದೇಶದಲ್ಲಿ ಟಾಪ್ ಟೆನ್ನಲ್ಲಿ ಅಲ್ಲಿ ಎರಡು ಬಲಿಷ್ಠವಾದ ಖಾತೆಗಳನ್ನು ಮನ್ಯ ಕುಮಾರಸ್ವಾಮಿ ಅವರಿಗೆ ಕೊಟ್ಟು ಕೇಂದ್ರದಲ್ಲಿ ಮಂತ್ರಿ ಮಾಡಿದ್ದಾರೆ ಅವ್ರ ಜೊತೆ ಓದೋದಕ್ಕೆ ತಾನೆ ನಾವು ಅವರು ನಮ್ಮ ಜೊತೆಗಿದ್ದಾರಂತೆ ಅವ್ರ ಸಂಖ್ಯೆ ಜಾಸ್ತಿ ಆಗಿದೆ ನಾವು ಅವ್ರ ಜೊತೆ ಇದ್ದೀವಿ ಅಂತ ತಿಳ್ಕೊಂಡು ನಮಗೂ ಗೌರವ ಕೊಟ್ಟಿದ್ದಾರೆ ಇಬ್ಬರು ಎರಡೂ ಕೈ ಜೋಡಿಸಿ ಮುಂದಿನ ದಿನದಾಗ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮೈತ್ರಿಯನ್ನ ಕೆಲಸ ಎರಡು ಗಟ್ಟಿಗೊಳಿಸ್ ಮಾಡ್ತಾರೆಂಬ ವಿಶ್ವಾಸ ಇಲ್ಲ ನಿಮಗೆ ಸಮಾಧಾನ ಇದೆಯಾ ಬಿಜೆಪಿ ಖಂಡಿತವಾಗೂ ಯಾಕಂತಂದ್ರೆ ಈಗ ಬಿಜೆಪಿ ಜೆಡಿಎಸ್ ಎರಡು ಕಲ್ತು ಹೋಗ್ತಿವಿ ಅಂತ ಅಂದ್ಮೇಲೆ ಅದು ಮುಂದೆ ಏನೇ ಬಂದ್ರು ಸಹ ಅದನ್ನ ಸಣ್ಣಪುಟ್ಟ ಸಮಸ್ಯೆಗಳು ಇಲ್ಲ ಅಂತ ನಾನೇನು ಹೇಳಲ್ಲ ಅದು ಏನೇ ಬಂದ್ರು ಸಹ ಎಲ್ಲರೂ ಸಮಾನಾಂತರವಾಗಿ ಬಂದಿರತಕ್ಕಂಥ ಸಮಸ್ಯೆಗಳನ್ನ ಬಗೆಹರಿಸ್ಕೊಂಡು ಹೋಗ್ಲೇಬೇಕು ಒಂದ್ಸಲ ನಾಯಕರು ತೀರ್ಮಾನ ಮಾಡಿದ್ಮೇಲೆ ಅದು ನಂದು ನಿರ್ಧಾರ ಆಗಂಗಿಲ್ಲ ನಾಯಕರು ಏನ್ ತೀರ್ಮಾನ ಮಾಡ್ತಾರ ಆ ತೀರ್ಮಾನ ಪ್ರಕಾರ ಒಬ್ಬ ಕಾರ್ಯಕರ್ತಾಗಿ ಒಬ್ಬ ಶಾಸಕನಾಗಿ ಅದನ್ನ ಪಾಲನೆ ಮಾಡ್ಬೇಕು ಅದು ನನಗೆ ಅದರಿಂದ ವೈಯಕ್ತಿಕ ಲಾಭ ಆಗುತ್ತೋ ನಷ್ಟ ಆಗುತ್ತೋ ಅದು ಬರಲ್ಲ ಪಕ್ಷ ತೀರ್ಮಾನ ಏನ್ ಹೇಳ್ತಾರ ಅದನ್ನು ಸಿರಸ ವಹಿಸಿ ಮಾಡ್ತಕ್ಕಂಥ ಪ್ರಾಮಾಣಿಕ ಕಾರ್ಯಕರ್ತನಾಗಿ ನಾವು ಮಾಡ್ತೀವಿ ರಾಜ್ಯಾಧ್ಯಕ್ಷನ ಆಯ್ಕೆ ಬಗ್ಗೆ ಆಗ್ಲೇ ಹೇಳಿದ್ರಿ ಸದ್ಯದಲ್ಲೇ ಮಾಡ್ತೀವಿ ಅಂತ ಯಾರಾಗ್ತಾರೆ ಜೆಡಿಎಸ್ ಈಗ ನನ್ನ ಅಭಿಪ್ರಾಯ ವೈಯಕ್ತಿಕ ಅಭಿಪ್ರಾಯ ನಿಖಿಲ್ ಕುಮಾರಸ್ವಾಮಿ ಅವರು ಕುಮಾರಸ್ವಾಮಿ ಅವರು ಈಗ ದೆಹಲಿ ಮಠದಲ್ಲಿ ಹೋಗಿದ್ದಾರೆ ನಿಖಿಲ್ ಕುಮಾರಸ್ವಾಮಿ ಯಾಕಂದ್ರೆ ಪಕ್ಷದ ಸಂಘಟನೆ ಕಾರ್ಯಕರ್ತರಿಗೆ ಶಾಸಕರಿಗೆ ಅವೈಲೇಬಿಲಿಟಿ ಆಗಿ ಇಲ್ಲಿರ್ತಕ್ಕಂಥ ವಾಸ್ತವಾಂಶನ ತಿಳ್ಕೊಂಡು ಯುವಕರಿಗೆ ಒಂದು ಅವಕಾಶ ಕೊಡಬೇಕು ಯಾಕಂದ್ರೆ ನಾವು ರಾಜಕೀಯಕ್ಕೆ ಬಂದದ್ದೇ ಒಂದು ಹೊಸ ತಲೆಮಾರ ರಾಜಕೀಯ ಬರಬೇಕಂತ ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಕೊಟ್ರೆ ಒಳ್ಳೆಯದು ಅವ್ರ ಜೊತೆ ನಾವು ಬೆನ್ನೆಲುಬಾಗಿ ನಿಂತು ಈ ಪಕ್ಷ ನಮ್ಗೆ ಅನೇಕ ಅವಕಾಶಗಳನ್ನು ಕೊಟ್ಟಿದೆ ಒಂದು ಹೊಸ ತಲೆಮಾರಿನ ಶಾಸಕರು ಮೊದಲ ಬಾರಿಗೆ ನಾವು ಜೆಡಿಎಸ್ ಗುರುತಿಸ್ಕೊಂಡು ಬಂದಿದ್ದೀವಿ ಅವ್ರಿಗೆ ಕೊಟ್ಟರೆ ಅವ್ರ ಜೊತೆ ಬೆನ್ನೆಲುಬಾಗಿ ನಿಂತು ಮುಂದೆ ಪಕ್ಷ ಅಧಿಕಾರಕ್ಕೆ ಬರ್ತಕ್ಕಂತ ರೀತಿಯಲ್ಲಿ ಟೊಂಕ ಕಟ್ಟಿ ಕೆಲಸ ಮಾಡ್ತೀವಿ ಮೂರು ಸಲ ಸೋತಿದ್ದಾರೆ ಸೋತಂತ ಅಭ್ಯರ್ಥಿ ಜೊತೆಗೆ ಅಷ್ಟೊಂದು ಅನುಭವ ಇಲ್ಲ ಪಕ್ಷದಲ್ಲೇ ಹಿರಿಯ ಹಿರಿಯ ಮುಖಂಡರಿದ್ದಾರೆ ಅವರಿಗೆ ರಾಜ್ಯಾಧ್ಯಕ್ಷ ಸ್ಥಾನ ಕೊಟ್ಟು ಪಕ್ಷ ಸಂಘಟನೆ ಮಾಡೋದಕ್ಕೆ ಒಂದು ಅನುಭವಿ ರಾಜಕಾರಣಿ ಅಂತಾನು ಇರಬೇಕಾಗತ್ತೆ ಅದೆಲ್ಲವನ್ನ ಬಿಟ್ಟು ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಕೊಡ್ತಾರೆ ಅಂತ ಅಂದ್ರೆ ನಿಮ್ಮ ಪಕ್ಷದಲ್ಲೇ ಕೆಲವರಿಗೆ ಅಸಮಾಧಾನ ಇದೆ ಇಲ್ಲ ಅಸಮಾಧಾನ ಯಾರಿಗೂ ಇಲ್ಲ ನಿಖಿಲ್ ಕುಮಾರಸ್ವಾಮಿ ಅವರು ಮೂರ್ ಸಲ ಸೋತಾರ ಅಂತಂದ್ರೆ ಇನ್ನೂರ ಇಪ್ಪತ್ನಾಲ್ಕು ಜನ ಈಗೇನು ಅಧಿವೇಶನ ಕೂತಿದೀವಿ ಯಾರು ಸೋತಿಲ್ಲ ಯಾರು ಸೋತಿಲ್ಲ ಅಲ್ಲ ಯಾರು ಸೋತಿಲ್ಲ ಅನ್ನೋದನ್ನ ಎಲ್ಲರೂ ಸೋತಿದ್ದಾರೆ ಸೋತೆ ಅಂತ ಗೆದ್ದು ಬಂದಿದ್ದಾರೆ ಅನುಭವ ಆಗಿದೆ ಈಗ ರಾಜಕೀಯದ್ದು ರಾಜ್ಯದಿರ್ಬೋದು ರಾಜಕೀಯದಿರ್ಬೋದು ಎಲ್ಲ ಒಳ ನೋಟಗಳು ಒಳ ಏಟುಗಳು ಎಲ್ಲಾನು ಅರ್ಥಕೊಂಡು ಒಂದು ಫುಲ್ ಮೆಚೂರಿಟಿ ಪೊಲಿಟಿಷಿಯನ್ ಆಗಿ ಹೊರಹೊಮ್ಮಿದ್ದಾರೆ ಆಯ್ತಾ ಹಿರಿಯರು ಯಾರಾದ್ರೂ ಮುಂದೆ ಬಂದು ಸಂಘಟನೆ ಮಾಡ್ತೀನಿ ನಿಲ್ತೀನಿ ಅಂತ ತಿಳ್ಕೊಂಡು ಅಂದ್ರೆ ಖಂಡಿತವಾಗಿ ಕುಮಾರಸ್ವಾಮಿ ಅವರು ಅದ್ ಕೊಪ್ತಾರೆ ಯಾರು ಇಲ್ಲದೆ ಇದ್ದಾಗ ಅವ್ರು ಡೈಲಿಯಲ್ಲಿ ಬಿಜಿ ಇದ್ದಾರೆ ಒಬ್ರು ಯಾರಾದ್ರೂ ಸಂಘಟನೆ ಮಾಡ್ಬೇಕು ನಾಳೆ ಲೋಕಲ್ ಬಾಡಿ ಬಿ ಬಿ ಎಂ ಪಿ ಇದೆ ತಾಲೂಕು ಪಂಚಾಯತ್ ಇದೆ ಜಿಲ್ಲಾ ಪಂಚಾಯತ್ ಇದೆ ಎ ಪಿ ಎಂ ಸಿ ಇದೆ ಪಕ್ಷನ್ ಮುಂದುವಯ್ತಕ್ಕಂಥವ್ರು ಬೇಕಲ್ಲ ಯಾರಾದ್ರೂ ಮುಂದೆ ಬಂದ್ರೆ ಇವತ್ತೇ ನಾವೇ ಅಂತಂದ್ರೆ ಅವರ ಒಂದು ಆ ಸ್ಥಾನಕ್ಕೆ ಅಲಂಕರಿಸಲ ಮಾಡೋಕೆ ಕೆಲಸ ಕೊಡ್ತೀವಿ ಈಗ ನೀವು ಕೂಡ ಆಕಾಂಕ್ಷಿ ಇದೀರಾ ರಾಜ್ಯಾಧ್ಯಕ್ಷ ಸ್ಥಾನ ನನಗೆ ಕೊಟ್ರೆ ನಿಭಾಯಿಸ್ತೀನಿ ಅನ್ನೋ ಕಾನ್ಫಿಡೆನ್ಸ್ ಜೊತೆಗೆ ಆ ಥರದ್ದೊಂದು ಏನಾದರೂ ಆಕಾಂಕ್ಷೆಗಳಿದೆಯಾ ನಾವು ಆಕಾಂಕ್ಷೆ ಅಲ್ಲ ಪಕ್ಷ ಪರವಾಗಿ ಪಕ್ಷಕ್ಕಾಗಿ ಪ್ರಾಮಾಣಿಕವಾಗಿ ದುಡಿತಕ್ಕಂತದಷ್ಟೇ ನನ್ನ ಕೆಲಸ ನಾನು ಯಾವುದು ಆಕಾಂಕ್ಷೆ ಅಲ್ಲ ಪಕ್ಷ ನಮ್ಮನ್ನು ಅನೇಕ ಅವಕಾಶಗಳು ಕೊಟ್ಟಿದೆ ನಾವು ಇವತ್ತು ಇಲ್ಲಿ ಬಂದು ಅಂತಂದರೆ ಪಕ್ಷದ ನಾಯಕರು ಕಾರ್ಯಕರ್ತರು ಅವರ ಒಂದು ಮಾತ್ರವಾಗಿರ್ತಕ್ಕಂಥದ್ದು ಕೆಲಸ ಇದೆ ಪಕ್ಷ ನಮ್ಗೆ ಏನು ಕೆಲಸ ಕೊಟ್ಟರು ನಾವು ಮಾಡ್ತೀವಿ ನಾನು ರಾಜ್ಯ ಅಧ್ಯಕ್ಷದಾಗ್ಲಿ ಪಕ್ಷದಾಗ ಯಾವುದೇ ತರದ್ದು ಆಕಾಂಕ್ಷಿ ನಾನಲ್ಲ ಒಬ್ಬ ಕಾರ್ಯಕರ್ತನಾಗಿ ಜೆಡಿಎಸ್ ಅನ್ನ ಬೆಳೆಸ್ತಕ್ಕಂತ ಜವಾಬ್ದಾರಿ ಇದೆ ಆ ಕೆಲಸನ ಮಾಡ್ತೀವಿ ಇದೇ ಕಾರ್ಯಕರ್ತರು ಅಂತ ಬಂದಾಗ ಜೆಡಿಎಸ್ ಅಂತ ಬಂದಾಗ ನಿಮಗೆ ಇದೆ ಗೌಡರ ಫ್ಯಾಮಿಲಿ ಅಂತ ಅಂದ್ರೆ ಕಂಪ್ಲೀಟ್ ಫ್ಯಾಮಿಲಿ ಪಾಲಿಟಿಕ್ಸ್ ಚನ್ನಪಟ್ಟಣದಲ್ಲೂ ಕೂಡ ಸಾಮಾನ್ಯ ಕಾರ್ಯಕರ್ತರಿಗೆ ನಾವು ಟಿಕೆಟ್ ಕೊಡೋದು ಅಂತ ಹೇಳ್ಕೊಂಡು ಬಂದು ಬಂದು ಒಂದು ಕೊನೆಗಾಗಿದ್ದೇನು ಫ್ಯಾಮಿಲಿ ಪಾಲಿಟಿಕ್ಸ್ ಆಸನದ ಎಲೆಕ್ಷನ್ ಅಲ್ಲೂ ಏನಾಯ್ತು ಹಾಗೆ ಹೇಳ್ಕೊಂಡು ಬಂದ್ರು ಅಲ್ಲೂ ಕೂಡ ಎಂ ಪಿ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದು ಅವರೇನೆ ಪ್ರಜ್ವಲ್ ರೇವಣ್ಣ ಅಂಡ್ ಅಸೆಂಬ್ಲಿ ಎಲೆಕ್ಷನ್ ಅಲ್ಲೂ ಕೂಡ ಹಾಗೆ ಆಗಿದ್ದು ಇದೆಲ್ಲವನ್ನೂ ಕೂಡ ಜನ ಬೇಸತ್ತಿದ್ದಾರೆ ಕಾರ್ಯಕರ್ತರನ್ನ ಬೆಳೆಸೋ ನಿಟ್ಟಿನಲ್ಲಿ ಅವ್ರೇನಾದ್ರೂ ಒಂದು ಜವಾಬ್ದಾರಿ ಕೊಟ್ರೆ ಜೆಡಿಎಸ್ ಬಗ್ಗೆ ಬೇರೆಯವ್ರಿಗೂ ಒಂದು ನಂಬಿಕೆ ಬರುತ್ತೆ ಈ ಪಕ್ಷಕ್ಕೆ ಬಂದ್ರೆ ನಾವು ಬೆಳಿಬೋದ ಕಾರ್ಯಕರ್ತರನ್ನ ಪರಿಗಣಿಸ್ತಾರೆ ಅಂತ ಅನ್ಕೊಳ್ತಾರೆ ಪಕ್ಷ ಸಂಘಟನೆ ಈ ಮೂಲಕ ರೀತಿ ಪ್ಲಸ್ ಅಲ್ಲಿ ಬಟ್ ಜೆಡಿಎಸ್ ನಲ್ಲಿ ಅಂತಂದ್ರೆ ಜೆಡಿಎಸ್ನ ಇವತ್ತಿನ ಸ್ಥಿತಿಗೆ ಫ್ಯಾಮಿಲಿ ಪಾಲಿಟಿಕ್ಸ್ ಕಾರಣ ಅನ್ನೋದೇ ಮಾತು ಜಾಸ್ತಿ ಜೆಡಿಎಸ್ ಇವತ್ತು ನನ್ನ ಎಲ್ಲೋ ಉತ್ತರ ಕರ್ನಾಟಕ ಮಧ್ಯಮ ಕುಟುಂಬದಿಂದ ಇವತ್ತು ನಾನು ಬಂದಿ ಶಾಸಕನ ಕಾರಣ ಯಾರು ನಿಮ್ ತಂದೆ ಕೂಡ ರಾಜಕಾರಣದಲ್ಲಿ ನಮ್ಮ ತಂದೆಯವರು ರಾಜಕೀಯ ಬಂದು ಗುರುತಿಸಲಿಕ್ಕೆ ಕಾರಣ ಯಾರು ಈಗ ವಿರೋಧ ಪಕ್ಷಗಳು ಶುರುವಾಗಿ ಬೆಳೆಯೋ ಹಾದಿ ಹೀಗೆ ಸಾಗುತ್ತಲ್ಲ ಅಂತ ನೋಡಿ ರಾಜಕೀಯದಲ್ಲಿ ಯಾರಾದ್ರೂ ಮುಂದೆ ಬರ್ತಾರಂದ್ರೆ ಅವಕಾಶ ಕೊಡ್ತಾರೆ ಇವತ್ತು ಜೆಡಿಎಸ್ ಶಾಸಕಾಂಗ ಪಕ್ಷದ ನಾಯಕರ ನಾಯಕ್ ಸುರೇಶ್ ಬಾಬು ಅವ್ರನ್ನ ಮಾಡಿದ್ರು ಇವತ್ತು ಯಾರಾದ್ರೂ ಹಿರಿಯರ್ ಬರ್ತೀವಿ ಅಂತಂದ್ರೆ ಅವ್ರಿಗೂ ಮಾಡಕ್ ಅವಕಾಶ ಇದೆ ಇವತ್ತು ಚನ್ನಪಟ್ಟಣದಲ್ಲಿ ನಿಖಿಲ್ ಅವರು ಒಲ್ಲೆ ಅಂತ ತಿಳ್ಕೊಂಡು ಬಹಳ ಗಟ್ಟಿತನ ನಿರ್ಧಾರ ಮಾಡಿದಾಗ ನಾವೆಲ್ಲರೂ ಪಕ್ಷದ ಗೋಸ್ಕರ ಕಾರ್ಯಕರ್ತರಿಗೋಸ್ಕರ ನಿಲ್ಬೇಕಂತ ನಾವು ಒತ್ತಾಯ ಮಾಡಿ ನಿಲ್ಸಿದ್ದು ನಿಖಿಲ್ ಕುಮಾರಸ್ವಾಮಿ ಅವ್ರು ನಾನು ಬಂದು ಅಂತ ಹೇಳಿಲ್ಲ ಅವ್ರಿಗೆ ಅದು ಆಸೆನೂ ಇದ್ದಿದ್ದಿಲ್ಲ ಒಂದು ವೇಳೆ ನಿಖಿಲ್ ಕುಮಾರಸ್ವಾಮಿ ಅವ್ರ ಚನ್ನಪಟ್ಟಣದಲ್ಲಿ ನಿಂತಿದ್ದಿಲ್ಲ ಅಂದ್ರೆ ಯೋಗೇಶ್ವರ ಕೇಕ್ ವಾಕ್ ಹೋಗ್ತಿತ್ತು ಇಲ್ಲೆಲ್ಲಿ ಪಕ್ಷಕ್ಕೆ ಎಂತಂದ್ರೆ ತಲಿ ಕೊಡ್ತಕ್ಕಂಥ ಸಂದರ್ಭ ಬಂದಾಗ ದೇವೇಗೌಡರು ತಲೆ ದೇವೇಗೌಡರ್ ಕುಟುಂಬನೇ ತಲೆ ಕೊಟ್ಟಿರ್ತಕ್ಕಂಥದ್ದು ಯಾರೋ ಬಂದು ಅಪಪ್ರಚಾರ ಮಾಡ್ತಾರ ಇದಕ್ಕೆ ನಾವು ಒಪ್ಪಲ್ಲ ಫ್ಯಾಮಿಲಿ ಪಾಲಿಟಿಕ್ಸ್ ಯಾವ ಪಕ್ಷದಲ್ಲಿ ಇಲ್ಲ ಎಲ್ಲಾ ಪಕ್ಷದಲ್ಲೂ ಇದೆ ಎಲ್ಲಾ ಪಕ್ಷದಲ್ಲ ಯಾರಾದ್ರೂ ಮುಂದೆ ಬಂದ್ರೆ ಇವತ್ತಿಗೂ ನಾನು ಒಪ್ಪಲ್ಲಿ ಹೇಳ್ತೀನಿ ನಮ್ಮ ಪಕ್ಷದಾಗ ಯಾರಾದರೂ ಒಬ್ಬರು ಹಿರಿಯರು ಬಂದು ನಾನು ಅಧ್ಯಕ್ಷನಾಗಿ ಮೂವತ್ತೊಂದು ಜಿಲ್ಲೆಗೆ ತಿರುಗಾಡಿ ಸಂಘಟನೆ ಮಾಡ್ತೀನಿ ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಎಲೆಕ್ಷನ್ ಜವಾಬ್ದಾರಿ ತಗೊಂತೀನಿ ಅಂತ ತಿಳ್ಕೊಂಡು ಯಾರಾದರೂ ಮುಂದೆ ಬಂದ್ರೆ ನಾಳೆ ಶನಿವಾರ ಐದು ವಾರನೆ ರವಿವಾರ ಕುಮಾರಸ್ವಾಮಿ ಅವ್ರು ಬರ್ತಾರೆ ಬರ್ತಾರೆ ಅನೌನ್ಸ್ ಮಾಡಿಸ್ತೀನಿ ಏನೋ ವಿರೋಧ ಪಕ್ಷದವರು ಅದನ್ನೊಂದು ಪ್ರಚಾರ ದೇವೇಗೌಡರ ಕುಟುಂಬ ದೇವೇಗೌಡರ ಕುಟುಂಬ ಮೂವತ್ತು ವರ್ಷದಿಂದ ಇದೇ ಹೇಳ ಬರ್ತಾ ಇದ್ದಾರೆ ಅವ್ರ ಹಂಗೆ ಹೇಳಕ್ಕೆ ಹೋಗ್ಲಿ ನಾವ್ ಹಂಗೆ ಮಾಡ್ಕಂತ ಹೋಗ್ತೀವಿ ಈ ಮುಂಚೆ ದೇವೇಗೌಡರು ಮೋದಿಯ ವಿರೋಧಿಯಾಗಿ ಸಾಕಷ್ಟು ಹೇಳಿಕೆಗಳನ್ನ ಕೊಟ್ಟಿದ್ದು ಇದೆ ಕುಮಾರಸ್ವಾಮಿ ಅವರು ಕೂಡ ಕೊಟ್ಟಿದ್ದಿದೆ ಈಗ ಮೈತ್ರಿ ಆಗಿದೆ ಚೆನ್ನಾಗಿದ್ದಾರೆ ಜೊತೆಗೆ ಒಳ್ಳೆ ಬಾಂಧವ್ಯ ಇದೆ ಸೊ ಮೋದಿ ಆಡಳಿತದ ಬಗ್ಗೆ ನೀವು ಹೇಳೋದಾದ್ರೆ ಏನು ಮೈನಸ್ ಅಂತ ಹೇಳೋದಾದ್ರೆ ಪ್ಲಸ್ ಅಂತ ಹೇಳೋದಾದ್ರೆ ಕೆಲವೊಂದಿಷ್ಟು ವಿಚಾರಗಳು ಅಂದ್ರೆ ಯಾವ್ದು ಹೇಳ್ತೀರಾ ಆವತ್ತು ದೇವೇಗೌಡರು ನಿರ್ಧಾರ ಮೋದಿಯವರ ವಿರುದ್ಧ ಇದ್ದದ್ದು ಇವತ್ತು ದೇವೇಗೌಡರು ದೇಶದಾಗ ಅನುಭವಿ ರಾಜಕಾರಣಿ ಅವ್ರನ್ನ ಬಿಟ್ಟರೆ ಯಾರು ಇಲ್ಲ ಅವ್ರಾದ್ಮೇಲೆ ಆದ್ಮೇಲೆ ಉಳಿದವ್ರೆಲ್ಲ ಬರೋದು ಅವ್ರ ಅನುಭವದ ರಾಜಕೀಯದಾಗ ಮೋದಿ ಒಬ್ರು ರಾಷ್ಟ್ರಕ್ಕ ಬಲಿಷ್ಠವಾದ ನಾಯಕ ಅವ್ರು ಬೇಕು ಅಂತ ತಿಳ್ಕೊಂಡ್ ಅವರು ತೀರ್ಮಾನ ಮಾಡಿದ್ಮೇಲೆ ಮುಗಿದೋಯ್ತು ನೋ ಕಾಮೆಂಟ್ಸ್ ಅನುಭವಕ್ಕೆ ರಾಷ್ಟ್ರಕ್ಕೊಬ್ಬ ನಾಯಕರು ಬೇಕಂತ ಅವ್ರ ತೀರ್ಮಾನ ಮಾಡಿದ್ಮೇಲೆ ಅವ್ರು ಏನ್ ಹೇಳ್ತಾರೆ ನಮ್ಮ ಕೆಲಸ ಅವ್ರು ಕೇಳಿದಾರೆ ಅವ್ರ ನೇತೃತ್ವದಲ್ಲಿ ಎರಡು ಮೈತ್ರಿ ಪಕ್ಷ ಹತ್ತೊಂಬತ್ತು ಸೀಟ್ ಗೆದ್ದಿದ್ದೀವಿ ದೇವೇಗೌಡರು ಏನ್ ಹೇಳ್ತಾರೆ ಅದನ್ನ ಪಾಲನೆ ಮಾಡ್ತಕ್ಕಂಥ ನಮ್ ಜವಾಬ್ದಾರಿ ಇದೆ ಅದನ್ನ ನಾವು ಮಾಡ್ತೀವಿ ನಿಮ್ಮ ವೈಯಕ್ತಿಕ ಅಭಿಪ್ರಾಯ ನನ್ನ ವೈಯಕ್ತಿಕ ಅಭಿಪ್ರಾಯ ನಾವ್ ಯಾವತ್ತು ಏನೇ ಇದ್ರು ಸಹ ನಾವು ನೇರವಾಗಿ ನೇರವಾಗಿ ಮಾತಾಡ್ತೀನಿ ಏನ್ ತೊಂದರೆ ಇಲ್ಲ ನೇರವಾಗಿ ಮಾತಾಡ್ತೀನಿ ಆದ್ರೆ ಅಂತಿಮವಾಗಿ ಪಕ್ಷ ಏನೇ ತೀರ್ಮಾನ ಮಾಡಿದ್ರು ಇಂಥದ್ದು ಮಾಡ್ಬೇಕಂತ ತಿಳ್ಕೊಂಡು ಹೇಳಿದ್ರೆ ಸೆರೆಸ ವಹಿಸಿ ಮಾಡ್ತಕ್ಕಂಥ ಮೊದಲಿಗೆ ಈ ಶರಣಗೂಡ ಆಗಿರ್ತದೆ ಬೇಡ ನೂರಕ್ಕೆ ನೂರು ಆಗ್ಬೇಕು ಅದನ್ನ ನಾನು ಬಹಳ ತುಂಬು ಹೃದಯದಿಂದ ಸ್ವಾಗತ ಮಾಡ್ತೀನಿ ಇವತ್ತು ದೇಶದ ಪ್ರಧಾನಿಗಳು ದೇಶದ ಹಿತದೃಷ್ಟಿ ಚುನಾವಣೆಗಳಾಗ್ತವೆ ಚುನಾವಣೆ ಕೇವಲ ಬಿಜೆಪಿ ಮಾತ್ರ ಆಗಂಗಿಲ್ಲ ವಿರೋಧ ಪಕ್ಷಗಳಿಗೆ ಟೀಕೆ ಮಾಡೋದಕ್ಕೆ ಬೇರೆ ಏನು ಕೆಲಸ ಇಲ್ಲ ಅವ್ರು ಯಾವುದೇ ಒಂದು ನಿರ್ಧಾರ ಮಾಡಿದ್ರು ಒಂದು ವಿರೋಧ ಪಕ್ಷವಾಗಿ ವಿರೋಧ ಮಾಡ್ತಕ್ಕಂಥದಕ್ಕೆ ವಿರೋಧ ಪಕ್ಷ ಇರ್ತಕ್ಕಂಥದ್ದು ಅವ್ರು ವಿರೋಧ ಮಾಡ್ಕಂತಿರ್ಲಿ ದೇಶಕ್ಕೆ ನಷ್ಟ ಆಗ್ತಾ ಇದೆಯಾ ಲಾಭ ಆಗ್ತಾ ಇದೆಯಾ ಒನ್ ನೇಷನ್ ಒನ್ ಎಲೆಕ್ಷನ್ ಇದ್ರ ಚರ್ಚೆ ಆಗ್ಲಿ ತೀರ್ಮಾನ ಆಗಲಿ ನಾನು ಸ್ವಾಗತ ಮಾಡ್ತೀವಿ ಅದಕ್ಕೆ ನಮ್ ಬೆಂಬಲ ಇರುತ್ತೆ ಓಕೆ ಥ್ಯಾಂಕ್ ಯು ಸೊ ಮಚ್ ಸರ್ ಒಂದಷ್ಟು ಬಿಡುವು ಮಾಡಿಕೊಂಡು ಇಷ್ಟು ನಿಮ್ಮ ಪಕ್ಷದ ಒಳಗಿನ ವಿಚಾರಗಳ ಜೊತೆಗೆ ಕಾಂಗ್ರೆಸ್ ಪಕ್ಷದಲ್ಲಿ ಅದು ಇವಾಗ ಏನಾಗ್ತಿದೆ ಅದಕ್ಕೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದ್ರ ಬಗ್ಗೆ ಒಂದಷ್ಟು ವಿಷಯಗಳನ್ನ ಶೇರ್ ಯು ಸೊ ಮಚ್ ನಮಗೂ ಅವಕಾಶ ಕೊಟ್ಟದ ತಮ್ಮ ವಾಯಿನಿಗೆ ಧನ್ಯವಾದಗಳು ಥ್ಯಾಂಕ್ ಯು